ಕಲಬುರಗಿ: ಕರ್ನಾಟಕದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಇವಿಎಂ ಬ್ಯಾನ್ ಮಾಡಿ ಬ್ಯಾಲೆಟ್ ಪೇಪರ್ ಬಳಸಲು ನಿರ್ಧರಿಸಿರುವ ಸರ್ಕಾರದ ಕ್ರಮವನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಸೆಪ್ಟೆಂಬರ್ 6ರಂದು ಮಧ್ಯಾಹ್ನ 1 ಗಂಟೆಗೆ ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಮುಂದುವರೆದ ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್ ದೇಶಗಳಲ್ಲಿ ಇವಿಎಂ ಉಪಯೋಗಿಸುತ್ತಿಲ್ಲ. ನಮ್ಮಲ್ಲಿ ರಾಜೀವ ಗಾಂಧಿ ಸರ್ಕಾರದ ಅವಧಿಯಲ್ಲಿ ಇವಿಎಂ ತೀರ್ಮಾನ ಕೈಗೊಂಡಿದ್ದು ನಿಜ. ಆದರೆ ಇತ್ತೀಚೆಗೆ ಇದರಲ್ಲಿ ಮೋಸ ಆಗ್ತಿರೋ ಡೌಟ್ ಬರ್ತಿದ್ದು, ಮುಂದುವರೆದ ದೇಶಗಳೇ ಇವಿಎಂ ಬಳಸದೇ ಇರುವಾಗ ನಾವ್ಯಾಕೆ ಬಳಸಬೇಕೆಂದು ರಾಮಲಿಂಗಾರೆಡ್ಡಿ ಪ್ರಶ್ನಿಸಿದ್ದಾರೆ.
BBMP ಚುನಾವಣೆ ಸೊ ಏನು ಅನ್ಸುತ್ತೆ?
ಈ ಬ್ಯಾಲೆಟ್ಟು ತರಬೇಕು ಅಂತ ಮೊನ್ನೆ ತೀರ್ಮಾನ ತಗೊಂಡಿದ್ದೀವಿ. ಈ ಬ್ಯಾಲೆಟ್ ತಯಾರಿಸೋದು ಎಲ್ಲಿ ಗೊತ್ತಾ? ಜರ್ಮನಿಯಲ್ಲಿ, ಜರ್ಮನಿ ಮತ್ತು ಜಪಾನಲ್ಲಿ. ಜರ್ಮನಿಯಿಂದ ಎಲ್ಲ ದೇಶಗಳು ತರಿಸ್ಕೊಳ್ತಾ ಇದ್ರು. ಜರ್ಮನಿನಲ್ಲಿ 2009ರಲ್ಲಿ ಅಲ್ಲಿನ ಸುಪ್ರೀಂ ಕೋರ್ಟು ಬ್ಯಾಲೆಟ್ ಬಗ್ಗೆ ಬ್ಯಾಲೆಟ್ ಬಾಕ್ಸ್ ಉಪಯೋಗಿಸ್ಬಾರ್ದು ಅಂತ ನಿಷೇಧ ಮಾಡಿಬಿಟ್ರು.
ಓಕೆ.
ಎಲ್ಲಿ ತಯಾರಿಸ್ತಾರಲ್ಲ, ನಾವೆಲ್ಲ ತರಿಸ್ಕೊಳ್ತೀವಲ್ಲ, ಆ ಬ್ಯಾಲೆಟ್ಟು ಉಪಯೋಗಿಸ್ಬಾರ್ದು ಅಂತ ಇದು ಜರ್ಮನಿಯ ಕೋರ್ಟೇ ತೀರ್ಮಾನ ಆಗಿದೆ.
ಬ್ಯಾನ್ ಮಾಡಿ. ಓಕೆ.
ಅಮೇರಿಕಾದಲ್ಲಿಲ್ಲ, ಇಂಗ್ಲೆಂಡಲ್ಲಿಲ್ಲ, ದೊಡ್ಡ ಫ್ರಾನ್ಸು, ದೊಡ್ಡ ದೊಡ್ಡ ಮುಂದುವರೆದ ರಾಷ್ಟ್ರಗಳಂತ ಹೇಳ್ತೀವಲ್ಲ, ಅವ್ರು ಯಾರು ಕೂಡ EVM ಉಪಯೋಗಿಸ್ತಿಲ್ಲ, EVM ಉಪಯೋಗಿಸ್ತಿಲ್ಲ.
ಹ್ಞೂ
ಈಗ ನಮ್ಮಲ್ಲಿ ಪ್ರಾರಂಭದಲ್ಲಿ ಇದು ರಾಹುಲ್ ಗಾಂಧಿಯವರು, ರಾಜೀವ್ ಗಾಂಧಿಯವರಿದ್ದಾಗ ಆವಾಗ ಅಂದರೆ ಎಲೆಕ್ಷನ್ ಕಮಿಷನು ಸರ್ಕಾರ ತೀರ್ಮಾನ ತಗೊಂಡ್ರು. ಇತ್ತೀಚೆಗೆ ಇದರಲ್ಲಿ ಮೋಸ ಆಗ್ತಾ ಇದೆ ಅಂತ ಎಲ್ರಿಗೂ ಕೂಡ ಡೌಟು. ಯಾಕೆ ಬಳಕೆ ಆಗಬೇಕು? ಅಮೇರಿಕಾ, ಜರ್ಮನಿ, ಇಂಗ್ಲೆಂಡು, ಫ್ರಾನ್ಸು ಅಂಥ ರಾಷ್ಟ್ರಗಳೇ ಬಳಸದೇ ಇರೋವಾಗ ನಾವ್ಯಾಕೆ ಬಳಸಬೇಕು ಅಂತ ಒಂದು ಕೂಗು ಎದ್ದಿದೆ. ಅದರ ಪ್ರಕಾರ ನಾವು ಇವತ್ತು ತೀರ್ಮಾನ ತಗೊಂಡಿದ್ವಿ. ಏನು ನಷ್ಟ ಏನಿಲ್ಲ ಬಿಡಿ,
ಹ್ಞೂ
ತಂತ್ರಜ್ಞಾನ ಬೆಳೆದಂಗೆ ಡೆವಲಪ್ಮೆಂಟ್ ಆಗಬೇಕು. ಅದರಲ್ಲಿ ಲೋಪಗಳಿದ್ರೆ ಸರಿಪಡಿಸೋದ್ರ ಬಗ್ಗೆ ದಿಕ್ಕಿನ ಪ್ರಯತ್ನ ಮಾಡ್ರಿ. ಮತ್ತೆ ಬ್ಯಾಕ್ ಬರ್ತಾ ಇದ್ದೀವಿ ಅಂತ ಅನ್ಸೋದಿಲ್ಲ ಸರ್ ತಮಗೆ?
ಏನು ಆ ಥರದ್ದೇನೇ ಇಲ್ಲ. ಈಗ ಎಲ್ಲೋ ಲಕ್ಷ ಲಕ್ಷ ಕಿಲೋಮೀಟರು ದೂರ ಇರ್ತಕ್ಕಂಥ ಗ್ರಹಗಳಲ್ಲಿ ಇಲ್ಲಿ ಉಪಗ್ರಹಗಳನ್ನ ಕಳಿಸಿ ಇಲ್ಲಿಂದ ಅದನ್ನು ಮಾನಿಟ್ರ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದರಿಂದ ಅಂತ ಎಲ್ಲದನ್ನು ಮಾನಿಟ್ರ್ ಮಾಡುವಾಗ ಇದನ್ನು ಮಾನಿಟ್ರ್ ಮಾಡೋಕ್ಕಾಗಲ್ಲ ಅಂತ ಇದು ಸಂಶಯ ಇದ್ದೇ ಇರುತ್ತೆ.
ಓಕೆ.
ಜರ್ಮನಿನಲ್ಲೇ ಯಾಕೆ 2009ರಲ್ಲೇ ಬ್ಯಾನ್ ಮಾಡೋದು?
ಹ್ಞೂ
EVM ತಯಾರಿಸೋದೇ ಅಲ್ಲಿ ಜರ್ಮನಿನಲ್ಲಿ.
ಅಲ್ಲಿ. ಹ್ಞೂ ಹ್ಞೂ
ಇದಾದರೆ ಯಾವ ಮೋಸನೂ ಇಲ್ವಾ ಬ್ಯಾಲೆಟ್ ಬಾಕ್ಸಲ್ಲಿ?
ಹ್ಞೂ
ಸುರೇಶ್ ಕುಮಾರ್ ಟ್ವೀಟ್ ಮಾಡ್ತಾರೆ, ಇವರು ವಾಪಸ್ ಶಿಲಾಯುಗಕ್ಕೆ ಹೋಗ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ.
ಶಿಲಾಯುಗ ಅಲ್ಲ, ಮೋಸದ ಯುಗದಿಂದ ಶಿಲಾಯುಗಕ್ಕೆ ಬಂದರೂ ಏನು ತೊಂದರೆ ಏನೂ ಇಲ್ಲ. ಮೋಸದ ಯುಗದಿಂದ ಯಾವ ಯುಗಕ್ಕೆ ಬಂದರೂ ಏನು ತೊಂದರೆ ಏನೂ ಇಲ್ಲ.
ಇಲ್ಲ
ಅವರಿದ್ದಿದ್ದು ಮೋಸದ ಯುಗದಲ್ಲಿ.
ಇಲ್ಲ, ಈಗ ಎಲ್ಲೆಲ್ಲಿ ಕಾಂಗ್ರೆಸ್ ಗೆಲ್ಕೊಂಡು ಬಂದಿರ್ತದೆ ಅಲ್ಲಿ ಏನೋ ಅನ್ಸೋದಿಲ್ಲ ತಮಗೆ, ಸೋತಲ್ಲಿ ಮಾತ್ರ ಹಂಗೆ ಅಂತೀರಿ ಅಂತ ಅವ್ರ ಆರೋಪ ಇರೋದು.
ಇಲ್ಲ, ಹಂಗಲ್ಲ. ಏನಾಗುತ್ತೆ ಗೊತ್ತಾ, ಮಾಡೋ ಅಂಥವ್ರು ಯಾವಾಗಲೂ ಮಾಡಲ್ಲ, ಎಲ್ಲ ಎಲೆಕ್ಷನ್ಸು ಮಾಡೋದಿಲ್ಲ.
ಓಕೆ,
ನೋಡಿಕೊಂಡು ಸಮಯ ಸಂದರ್ಭ ನೋಡಿಕೊಂಡು ಅವ್ರಿಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಮಾತ್ರ ಮಾಡ್ತಾರೆ. ಎಲ್ಲ ಯಾವಾಗಲೂ ಮಾಡಲ್ಲ, ಎಲ್ಲ ಎಲೆಕ್ಷನ್ ಮಾಡಲ್ಲ ಅವರು. ಅವ್ರು ಯಾವ್ದು ಬೇಕೋ ಅಂಥದ್ರಲ್ಲಿ ಮಾತ್ರ ಮಾಡ್ತಾರೆ.
ಒಟ್ಟಾರೆ ಹಂಗೆ ಮಾಡ್ತಿದ್ದಾರೆ ಅಂತ.
ಮಾಡ್ತಾರೆ. ಹೇಳಲಿಲ್ವ ನಾನೀಗ? ಸುನೀತಾ ವಿಲಿಯಮ್ಸ್ ಎಷ್ಟು ದಿವಸ ಇದ್ರು ಮೇಲ್ಗಡೆ ಅಲ್ವಾ? ಅವ್ರನ್ನ ಎಷ್ಟು ತಿಂಗಳಿದ್ದು ಮೇಲ್ಗಡೆ, ಆಮೇಲೆ ಹೋಗಿ ಕರ್ಕೊಂಬಂದ್ರಲ್ಲ ಅಲ್ವಾ? ಇಲ್ಲಿಂದ ತಾನೇ ಆಪ್ರೇಟ್ ಮಾಡ್ತಾ ಇದ್ದಿದ್ದು ಎಲ್ಲ
ಹೌದು.
ಅಲ್ವಾ?
ಸರ್, ರಾಜಣ್ಣ ಅವ್ರನ್ನ ಬಿಜೆಪಿ ಕರೆತರುವಂತ ಪ್ರಯತ್ನ.